ಈ ತುಪ್ಪನ ಮೌಲ್ಯವರ್ಧನೆ ಮಾಡಿ ಇದರಲ್ಲಿ 70 ವಿಧದ ಪಂಚಗವ್ಯಗಳನ್ನ ತಯಾರು ಮಾಡ್ತೀವಿ. ಇದು ನಮ್ಮ ಶರೀರಕ್ಕೆ ಪುಷ್ಟಿಯನ್ನ, ಶಕ್ತಿಯನ್ನ, ಗಾಯ ನಿವಾರಣೆ ಮಾಡೋದನ್ನ ಇಂಥದ್ದೆಲ್ಲ ಇದನ್ನ ಕೊಡ್ತಾ ಹೋಗುತ್ತೆ. ಭಸ್ಮ ಮತ್ತು ಬೇರೆ ಬೇರೆ ಗಿಡಮೂಲಿಕೆಗಳನ್ನ ಹಾಕಿ ಪಂಚಗವ್ಯದ ಸಹಾಯದಿಂದ ಫೇಶಿಯಲ್ ಮುಖಕ್ಕೆ ಇದನ್ನ ಪ್ಯಾಕ್ ಮಾಡ್ಕೊಳ್ಳೋದ್ರ ಮೂಲಕ, ಇದನ್ನ ಪ್ಯಾಕ್ ಮಾಡ್ಕೋಬೇಕಾದ್ರೆ ಕ್ಷೀರಾರ್ಕನ ಬಳಸ್ತೀವಿ. ಇದು ಹಾಲಿನ, ಇದರಲ್ಲಿ ನಮ್ಮ ಯಾವುದೇ ಪ್ರಾಡಕ್ಟ್ ಅಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ. ಹಾಗಾಗಿ ಶರೀರಕ್ಕೆ ಏನು ತೊಂದರೆ ಆಗಲ್ಲ. ತಲೆನಲ್ಲಿ ಹೊಟ್ಟನ್ನ, ಹೇನನ್ನ, ಕೂದಲು ಉದುರೋದನ್ನ, ಮತ್ತೆ ಚಿಕ್ಕ ವಯಸ್ಸಿಗೆ ಕೂದಲು ಬೆಳ್ಳಗಾಗಿದ್ರೆ ಆ ಕೂದಲ ಮೂರನೇ ತಲೆಮಾರು ಮತ್ತೆ ಕಪ್ಪು ಕೂದಲು ಹುಟ್ಟೋದನ್ನ ಅದನ್ನೆಲ್ಲ ಮಾಡ್ತಾ ಹೋಗುತ್ತೆ. ಇರ್ಬೋದು, ನಿತ್ಯ ದೇವಸ್ಥಾನದಲ್ಲಿ ದೀಪ ಹಚ್ಚೋದು ಅಥವಾ ನದಿ ಹತ್ರ ದೀಪ ಹಚ್ಚೋದು, ಅದಕ್ಕೆಲ್ಲ ಗೋಮಯದ ದೀಪ ಹಚ್ಚಿದ್ರೆ ಇದಕ್ಕೆ 1 ಸ್ಪೂನ್ ತುಪ್ಪ ಹಾಕಿ ದೀಪವನ್ನ ಬೆಳಗಿಸಿದ್ರೆ ಏನಾಗುತ್ತೆ, ಇದರಲ್ಲಿ ಗೋಮಯದಲ್ಲಿ ಆಕ್ಸಿಜನ್ ಲೆವೆಲ್ ಜಾಸ್ತಿ ಇರುತ್ತೆ. ಆವಾಗ ಇಡೀ ವಾತಾವರಣ ಆಕ್ಸಿಜನ್ ಬಿಡುಗಡೆ ಆಗುತ್ತೆ, ನಾವೆಲ್ಲ ಆರೋಗ್ಯಕರವಾಗಿರ್ತೀವಿ, ಪರಿಸರ ಶುದ್ಧ ಆಗುತ್ತೆ. ಪ್ಲಾಸ್ಟಿಕ್ ಅಂತೂ ಅದು ತ್ಯಾಜ್ಯ. ಅದ್ರ ಬದಲು ನೋಡಿ, ಗೋಮಯದಿಂದ ನಾವು ಈ ತರ ತೋರಣಗಳನ್ನ ಮಾಡಿದೀವಿ. ಮನೆಯ ಬಾಗಿಲಿಗೆ, ವಾಸ್ಕಾಲಿಗೆ ಅಡ್ಡವಾಗಿ ಹೀಗೆ ಹಾಕುವಂಥದ್ದು. ನಮಸ್ತೆ, ಆತ್ಮೀಯವಾಗಿ ನಿಮ್ಮನ್ನ ಸ್ವಾಗತಿಸ್ತೇನೆ. ನನ್ನ ಹೆಸರು ಸ್ವರೂಪರಾಣಿ ಅಂತ. ನಾನು ಇದೇ ಕೆಆರ್ ನಗರ ತಾಲೂಕಿನ ಹಂಪಾಪುರ ಅನ್ನುವಂಥ ಗ್ರಾಮದಲ್ಲೂ, ಈ ನದಿ ಇದೆಯಲ್ಲ ಅದರ ಆ ಕಡೆ ಭಾಗದಲ್ಲಿ ಹಂಪಾಪುರ ಅಂತ ಬರುತ್ತೆ, ಅಲ್ಲಿಂದ ಬಂದಿದ್ದೀನಿ. ನಾವಿವಾಗ ಈ ಶ್ರೀ ಕ್ಷೇತ್ರ ಕಪ್ಪಡಿಯ ಜಾತ್ರಾ ಮಹೋತ್ಸವದಲ್ಲಿ ಕೃಷಿ ಮೇಳದಲ್ಲಿ ಕೃಷಿ ವಿಚಾರವನ್ನ ಹಂಚ್ಕೊಳ್ಳೋದಕ್ಕೆ ಮತ್ತು ಇದರ ಲಾಭಗಳ ಬಗೆಗೆ ನಮ್ಮ ರೈತಾಪಿ ವರ್ಗಕ್ಕೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋ ದೃಷ್ಟಿಯಿಂದ ಬಂದಿದ್ದೀವಿ. ದಯವಿಟ್ಟು ಬನ್ನಿ, ನಮ್ಮ ಗೋಶಾಲೆನಲ್ಲಿ ಏನೇನ್ ಮಾಡಿದೀವಿ ಅಂತ ತೋರಿಸ್ಕೊಡ್ತೀವಿ. ನಮ್ಮ ಗೋಶಾಲೆ ಹೆಸರು ಸುಭಾಷ್ ಎಂ ರಾವ್ ಮೆಮೋರಿಯಲ್ ಗೋಶಾಲಾ ಅಂತ ಹೇಳಿ. ನಾವು ಒಂದು ಕಸಾಯಿ ಖಾನೆಗೆ ಹೋಗ್ತಾ ಇದ್ದ ಒಂದು ಹಸು ತಗೊಂಡು ಇವಾಗ ನಮ್ಮ ಗೋಶಾಲೆನಲ್ಲಿ 80 ಇದಾವೆ. ಅಷ್ಟು ಗೋವುಗಳನ್ನ ಹೇಗೆ ಮಾಡಿದ್ವಿ ಅನ್ನೋ ಜರ್ನಿನ ನಿಮ್ ಜೊತೆಗೆ ಹಂಚ್ಕೊಳ್ತೀನಿ. ಈಗ ನಾವೇನ್ ಅನ್ಕೊಂತೀವಿ, ಹಸು ಅಂದ ತಕ್ಷಣ ಮಿಲ್ಕ್ ಡೈರಿಗೆ ಹಾಲು ಹಾಕಕ್ಕೆ ಬಳಸುವಂತಹ ವಿದೇಶಿ ತಳಿ ಹಸು ಅಂತ ಅನ್ಕೊಂತೀವಿ. ಆದ್ರೆ ಆ ಹಸು ಅಲ್ಲ, ನಮ್ಮ ಗೋಮಾತೆ ಭಾರತೀಯ ದೇಸಿ ತಳಿ. ಭಾರತೀಯ ದೇಸಿ ತಳಿ ಅಂದ ತಕ್ಷಣ ರೈತಾಪಿ ವರ್ಗ ನಾವ್ ಏನ್ ಯೋಚನೆ ಮಾಡ್ತೀವಿ, ಹಾಲ್ ಕಡಿಮೆ ಕೊಡುತ್ತೆ, ಲಾಭ ಕಡಿಮೆ, ಇದನ್ನ ಸಾಕೋದು ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಅದು ತಪ್ಪು. ಹಸುನ್ ಸಾಕೋದು ನಮ್ಮ ಮನೆ ಮಕ್ಕಳಿಗೆ ಮತ್ತು ಹಸುವಿನ ಮಕ್ಕಳಿಗೆ ಹಾಲು ಕೊಟ್ಟು ಅದರ ಗೋಮೂತ್ರ ಮತ್ತು ಗೋಮಯಗಳಿಂದ, ಅಂದ್ರೆ ಗಂಜಲ ಮತ್ತು ಸಗಣಿಗಳನ್ನ ನಾವು ಯಾವ್ಯಾವ ರೀತಿಯಲ್ಲಿ ಲಾಭದಾಯಕ ಮಾಡ್ಕೊಳ್ಬಹುದು ಅನ್ನೋದಕ್ಕೆ ನಾನೊಂದು ಉದಾಹರಣೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವಿವಾಗ ಅದನ್ನ 5 ವಿಭಾಗದಲ್ಲಿ ಯೋಚನೆ ಮಾಡ್ತೀವಿ. ಮೊದಲನೇದು ಕೃಷಿ, ಎರಡನೇದು ಆರೋಗ್ಯ, ಮೂರನೇದು ದಿನನಿತ್ಯದ ಬಳಕೆ, ನಾಲ್ಕನೇದು ಅಲಂಕಾರಿಕ ವಸ್ತುಗಳು ಮತ್ತು ನಾವು ಇನ್ನು ಈ ಉಡುಗೊರೆ ಕೊಡ್ಬೋದಾದಂತಹ ವಸ್ತುಗಳು ಅಂತ ಈ 5 ವಿಭಾಗ ಮಾಡ್ಕೊಂಡಿದೀವಿ. ಕೃಷಿಯಲ್ಲಿ ನಿಮ್ಗೆ ಗೊತ್ತಿದ್ದಂಗೆನೆ ಗೊಬ್ಬರ ಒಂದೇ ಎಲ್ರಿಗೂ ಗೊತ್ತಿದೆ, ಆದ್ರೆ ನಮ್ಮಲ್ಲಿ ಬೇರೆ ಬೇರೆದು ಏನೇನ್ ಮಾಡ್ತೀವಿ ಅನ್ನೋದನ್ನ ತೋರಿಸ್ಕೊಡ್ತೀವಿ. ನೋಡಿ, ಇದನ್ನ ಗೋಮೂತ್ರ ಅರ್ಕ ಅಂತ ಕರೀತಾರೆ. ನಿಮಗ್ ಗೊತ್ತಿದ್ದಂಗೆ ಗಂಜಲ ಅಂದ್ರೆ ಅದೊಂದು ಬ್ರೌನ್ ಕಲರ್ ಆಗಿ ಇರುತ್ತೆ. ಇದು ನಾವು ಇದನ್ನ ಬಾಷ್ಪೀಕರಣ ಪದ್ಧತಿಯಲ್ಲಿ ತಂಪುಗೊಳಿಸಿರೋದ್ರಿಂದ ಈ ತರ ಗಂಜಲದಲ್ಲೇನೆ, ಗಂಜಲ ಹಿಡಿಯೋದ್ರಲ್ಲೇನೆ 7 ವೆರೈಟಿ ಹಿಡಿತೀವಿ. ಆ ಅರ್ಕ ಮಾಡೋದ್ರಲ್ಲೇ ನೂರಾರು ವಿಧದ ಗೋಮೂತ್ರ ಅರ್ಕಗಳನ್ನ ಮಾಡಬಹುದು. ನಮ್ಮ ಶರೀರದಲ್ಲಿರುವಂತಹ ಸೆಲ್ಯುಲಾರ್ ಲೆವೆಲ್ನಿಂದ ಡಿಟಾಕ್ಸಿಫಿಕೇಶನ್ ಆಗಿ, ಆಕ್ಸಿಜನೈಸ್ ಆಗಿ, ಎನರ್ಜೈಸ್ ಆಗುವ ದೃಷ್ಟಿಯಲ್ಲಿ ಗೋಮೂತ್ರ ಅರ್ಕ ತುಂಬಾ ಒಳ್ಳೆಯ ಪಾತ್ರವನ್ನ ವಹಿಸುತ್ತೆ. ನಮ್ಮ ಶರೀರದಲ್ಲಿರುವಂತಹ ಶೀತ ಮತ್ತು ಪಿತ್ತವನ್ನ, ಸಾರಿ, ಶೀತ ಮತ್ತು ವಾತವನ್ನ ಕ್ಲೀನ್ ಮಾಡುತ್ತೆ. ಪಿತ್ತಕ್ಕೆ ಕೂಡ ಕೆಲವು ಗಿಡಮೂಲಿಕೆಗಳನ್ನ ಹಾಕಿ ಆಹಾರ ಸೇವನೆ ನಂತರ ತಗೊಂಡು ನಾವು ಸುಧಾರಣೆನ ಮಾಡ್ಕೋಬಹುದು. ಹಾಗೆ ಪಂಚಗವ್ಯಗಳನ್ನ ಬಳಸಿ 5 ಗವ್ಯನ ಇದಕ್ಕೆ ಹಾಕ್ತಿವಿ. ಆ ಬೆರಣಿಯ ಸಹ ಇದಾಗಿ ಸುಟ್ಕೊಂಡು ದಂತಮಂಜನ ಅಂತೇಳಿ ಹಲ್ಪುಡಿಯನ್ನ ಮಾಡ್ತೀವಿ. ಹಾಗೆ ತುಪ್ಪ ಅಂದ್ರೆ ಊಟ ಮಾಡೋ ತುಪ್ಪನ ನೀವು ನೋಡಿರ್ತೀರಿ, ಆದ್ರೆ ನಾವಿಲ್ಲಿ ಏನ್ ಮಾಡ್ತೀವಿ, ಇದು ಈ ತುಪ್ಪನ ಮೌಲ್ಯವರ್ಧನೆ ಮಾಡಿ ಇದರಲ್ಲಿ 70 ವಿಧದ ಪಂಚಗವ್ಯಗಳನ್ನ ತಯಾರು ಮಾಡ್ತೀವಿ. ಇದು ನಮ್ಮ ಶರೀರಕ್ಕೆ ಪುಷ್ಟಿಯನ್ನ, ಶಕ್ತಿಯನ್ನ, ಗಾಯ ನಿವಾರಣೆ ಮಾಡೋದನ್ನ ಇಂಥದ್ದೆಲ್ಲ ಇದನ್ನ ಕೊಡ್ತಾ ಹೋಗುತ್ತೆ. ಹಾಗೆ ಇದೇ ಪಂಚಗವ್ಯನ ಬಳಸ್ಬಿಟ್ಟು ರೋಲನ್ನ ಮಾಡ್ತೀವಿ. ಈ ರೋಲನ್ ನೋಡಿ, ಯಾವ್ದಾದ್ರು ನೋವಿದ್ರೆ, ತಲೆನೋವಿದ್ರೆ ಅಥವಾ ಏನೋ ನಿರುತ್ಸಾಹ ಇದ್ರೆ ಇದನ್ನ ಜಸ್ಟ್ ನಾವು ರೋಲ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮ ನರನಾಡಿಗಳನ್ನ ಬೂಸ್ಟ್ ಮಾಡ್ಕೊಂತ ಹೋಗಬಹುದು. ಹಾಗೇನೆ ಬೇರೆ ಬೇರೆ ರೀತಿಯಾದಂತಹ ಚೂರ್ಣಗಳನ್ನ ಕೂಡ ನಾವು ಮಾಡ್ತೀವಿ. ನಾವು ನೀಟಾಗಿ ಡೈಜೆಷನ್ ಆಗೋದಕ್ಕೆ ಅಂತ ಹೇಳಿ ತ್ರಿಫಲ ಚೂರ್ಣವನ್ನ ತಗೊಳ್ತೀವಿ. ಹಾಗೇನೆ ಅದು ತ್ರಿಫಲಗಳನ್ನ ಗೋಮೂತ್ರದಲ್ಲಿ ನೆನೆಸಿ ನೆರಳಿನಲ್ಲಿ ಒಣಗಿಸಿ ತಯಾರು ಮಾಡ್ತಾ ಹೋಗ್ತೀವಿ.
ಯಾವುದರಿಂದ ತಯಾರಿಸಿರೋದು ಇದು?
ಆದ್ಮೇಲೆ ಇದು ಶೀತವೀರ್ಯ ಕಷಾಯ ಅಂತ. ಈಗ ಸಾಮಾನ್ಯವಾಗಿ ಎಲ್ಲರೂ ಪಿತ್ತ ಪ್ರಧಾನ, ಹೀಟು ಅಂತ ಏನ್ ಹೇಳ್ತಾರೆ, ಅವ್ರಿಗೆ ತಂಪು ಆಗ್ಬೇಕು, ಎನರ್ಜಿನೂ ಬರ್ಬೇಕು, ಅದಕ್ಕಾಗಿ ಮಾಡುವಂಥದ್ದು ಶೀತವೀರ್ಯ ಕಷಾಯ ಚೂರ್ಣ ಅಂತ ಹೇಳ್ತೀವಿ. ಇದು ಭಸ್ಮ. ಹಾಗೆ ಭಸ್ಮದಲ್ಲಿ ವಿಭೂತಿಯನ್ನು ಕೂಡ ತಯಾರು ಮಾಡ್ತೀವಿ. ಮತ್ತೆ ನೋಡಿ, ಇದು ಫೇಶಿಯಲ್ ಭಸ್ಮ ಮತ್ತು ಬೇರೆ ಬೇರೆ ಗಿಡಮೂಲಿಕೆಗಳನ್ನ ಹಾಕಿ ಪಂಚಗವ್ಯದ ಸಹಾಯದಿಂದ ಫೇಶಿಯಲ್ ಮುಖಕ್ಕೆ ಇದನ್ನ ಪ್ಯಾಕ್ ಮಾಡ್ಕೊಳ್ಳೋದ್ರ ಮೂಲಕ, ಇದನ್ನ ಪ್ಯಾಕ್ ಮಾಡ್ಕೋಬೇಕಾದ್ರೆ ಕ್ಷೀರಾರ್ಕನ ಬಳಸ್ತೀವಿ. ಇದು ಹಾಲಿನಿಂದ ತಯಾರಿಸಿದ್ದು. ಇದರಲ್ಲಿ ಹಾಲು, ಅಲೋವೆರಾ, ಬಾದಾಮು, ಕೇಸರು ಎಲ್ಲವೂ ಇರ್ತದೆ. ಅದೇನ್ ಮಾಡುತ್ತೆ, ಸ್ಕಿನ್ ಟೋನ್ ಅನ್ನ ಚೆನ್ನಾಗಿ ಮಾಡುತ್ತೆ. ಹಾಗೆ ಯಾರಿಗೆ ಶುದ್ಧ ದೇಸಿ ಹಸುವಿನ ಹಾಲೇ ಸಿಗದೇ ಇಲ್ಲ ಕುಡಿಯಕ್ಕೆ, ಅವರು ಒಂದೆರಡು ಸ್ಪೂನ್ ಅನ್ನ ಇದನ್ನ ಕುಡಿದ್ರೆ ಒಂದು ಲೋಟ ಹಾಲು ಕುಡಿದಷ್ಟು ಎನರ್ಜಿ ಬರ್ತದೆ. ಟಾನಿಕ್ ಆಗಿ ಕೂಡ, ಹೌದು, ಟಾನಿಕ್ ಆಗಿ ಕೂಡ ಅದು ಕೆಲಸ ಮಾಡುತ್ತೆ. ಸೋಪುಗಳನ್ನ ಮಾಡ್ತೀವಿ. ಸೋಪಲ್ಲಿ 3 ವೆರೈಟಿಯನ್ನ ಮಾಡ್ತೀವಿ. ಒಂದು ಸಾಧಾರಣವಾದ ಸೋಪು, ಇನ್ನೊಂದು ಬೇರೆ ಬೇರೆ ರೀತಿಯ ಚರ್ಮದ ತೊಂದರೆಗಳಿರುವಂಥದ್ದು, ಕೆಲವು ಡ್ರೈ ಸ್ಕಿನ್ಗಾಗಿ ಈ ರೀತಿಯಾಗಿ ಮಾಡ್ತಾ ಹೋಗ್ತೀವಿ. ಮತ್ತೆ ಶ್ಯಾಂಪು ಮಾಡ್ತೀವಿ. ಇದರಲ್ಲಿ ನಮ್ಮ ಯಾವುದೇ ಪ್ರಾಡಕ್ಟ್ ಅಲ್ಲಿ ಯಾವುದೇ ರೀತಿಯ ಕೆಮಿಕಲ್ ಇಲ್ಲ, ಪ್ರಿಸರ್ವೇಟಿವ್ಸ್ ಇಲ್ಲ. ಹಾಗಾಗಿ ಶರೀರಕ್ಕೆ ಏನು ತೊಂದರೆ ಆಗಲ್ಲ. ತಲೆನಲ್ಲಿ ಹೊಟ್ಟನ್ನ, ಹೇನನ್ನ, ಕೂದಲು ಉದುರೋದನ್ನ, ಮತ್ತೆ ಚಿಕ್ಕ ವಯಸ್ಸಿಗೆ ಕೂದಲು ಬೆಳ್ಳಗಾಗಿದ್ರೆ ಆ ಕೂದಲ ಮೂರನೇ ತಲೆಮಾರು ಮತ್ತೆ ಕಪ್ಪು ಕೂದಲು ಹುಟ್ಟೋದನ್ನ ಅದನ್ನೆಲ್ಲ ಮಾಡ್ತಾ ಹೋಗುತ್ತೆ. ಇದಕ್ಕಾಗಿನೇ ಎಣ್ಣೆನ ಕೂಡ ಮಾಡ್ತೀವಿ. ಈ ಎಣ್ಣೆ ಮತ್ತೆ ಈ ಶಾಂಪು ಮತ್ತೆ ಈ ಘೃತ ತೋರ್ಸದ್ನಲ್ಲ, ಘೃತವನ್ನ ಮೂಗಲ್ಲಿ ಹಾಕೊಳ್ಳೋದು, ಇಷ್ಟು ಮಾಡೋದ್ರಿಂದ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಈಗ ಸಾವಿರಾರು ಜನ ಬಳಸ್ತಾ ಇದ್ದಾರೆ.
ಈ ಶಾಂಪೂಲಿ ಬರೀ ಸಗಣಿ ಇದೆಯಾ?
ಸಗಣಿ ಗಂಜಲದ ಜೊತೆಗೆ ಆಮ್ಲ ಇದೆ, ಆಮೇಲೆ ಅಳಲೆಕಾಯಿ ಇದೆ, ಅಂಟುವಾಳ ಇದೆ, ಬೇರೆ ಬೇರೆ ಎಲ್ಲ ಗಿಡ ಅಲೋವೆರಾ ಇದೆ, ಬಾದಾಮಿ ಇದೆ, ಅದೆಲ್ಲ ಇದೆ.
ಓಕೆ. ಶಾಂಪೂ ಅಂದ್ರೆ ಶಾಂಪೂಗೆ ಏನ್ ಬೇಕು, ನೊರೆ ಬೇಕು, ಅದೆಲ್ಲ ಅಲ್ಲಿ ಇರುತ್ತೆ.
ಹಾಗೇನೆ ಇದನ್ನ ಮಾಲಿಶ್ ತೈಲ, ಈ ಮೈ ನೋವು, ಮಂಡಿ ನೋವು ಈ ತರದಕ್ಕೆಲ್ಲ ಎಣ್ಣೆನ ಶರೀರಕ್ಕೆ ಒಂದು ಜಸ್ಟ್ ಮಸಾಜ್ ಮಾಡ್ಬೇಕು, ಉಜ್ಜಬಾರ್ದು. ಮಸಾಜ್ ಮಾಡಿ ನಮ್ಮ ಚರ್ಮದ ರಂಧ್ರದ ಮೂಲಕ ಎಣ್ಣೆ ಹೋಗ್ಬೇಕು. ಆಮೇಲೆ ನಾವು ಬೇಕಂದ್ರೆ ಬಿಸಿನೀರು ಸ್ನಾನ ಮಾಡ್ಕೋಬೋದು. ಮೈ ತಡೆಯೋಷ್ಟು ಮೈ ನೋವಿಗೆ ಬೇಕಾಗುವಂತಹ ಎಣ್ಣೆ ಇದೆ. ಇದಿಷ್ಟು ಶರೀರಕ್ಕೆ ಬೇಕಾಗುವಂತಹ ಭಾಗಗಳಾದವು. ಇನ್ನು ನಿತ್ಯ ಬಳಕೆಗೆ ದೀಪವನ್ನ ಮಾಡ್ತೀವಿ. ಈಗ ಕಾರ್ತಿಕ ದೀಪೋತ್ಸವ ಇರ್ಬೋದು, ನಿತ್ಯ ದೇವಸ್ಥಾನದಲ್ಲಿ ದೀಪ ಹಚ್ಚೋದು ಅಥವಾ ನದಿ ಹತ್ರ ದೀಪ ಹಚ್ಚೋದು, ಅದಕ್ಕೆಲ್ಲ ಗೋಮಯದ ದೀಪ ಹಚ್ಚಿದ್ರೆ ಇದಕ್ಕೆ ಒಂದ್ ಸ್ಪೂನ್ ತುಪ್ಪ ಹಾಕಿ ದೀಪವನ್ನ ಬೆಳಗಿಸಿದ್ರೆ ಏನಾಗುತ್ತೆ, ಇದರಲ್ಲಿ ಗೋಮಯದಲ್ಲಿ ಆಕ್ಸಿಜನ್ ಲೆವೆಲ್ ಜಾಸ್ತಿ ಇರುತ್ತೆ. ಆವಾಗ ಇಡೀ ವಾತಾವರಣ ಆಕ್ಸಿಜನ್ ಬಿಡುಗಡೆ ಆಗುತ್ತೆ, ನಾವೆಲ್ಲ ಆರೋಗ್ಯಕರವಾಗಿರ್ತೀವಿ, ಪರಿಸರ ಶುದ್ಧ ಆಗುತ್ತೆ. ಹಾಗೇನೆ ಸಗಣಿಯಿಂದ ಸೌದೆನ ತಯಾರು ಮಾಡ್ತೀವಿ. ಈ ಸೌದೆಯಿಂದ ಕ್ರಿಮಿನೇಷನ್ಸ್ಗೆ ಬಳಸ್ಬೋದು, ಹವನ ಹೋಮ ಮಾಡೋ ಅಂಥವ್ರು ಬಳಸ್ಬೋದು, ಮುಂದುವರೆದು ಇಟ್ಟಿಗೆ ಸುಡೋರು ಬಳಸಿದ್ರು ಕೂಡ ಈ ಗಿಡಗಳನ್ನ ನಾಶ ಮಾಡ್ತಾರಲ್ಲ, ಅರಣ್ಯ ನಾಶದ ಸಮಸ್ಯೆ ಪರಿಹಾರ ಆಗುತ್ತೆ, ಸಿಗುತ್ತೆ.
ಅಂದ್ರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿಗುತ್ತಾ ಇದು?
ಅಂದ್ರೆ ಮುಂಚೆನೆ ಹೇಳ್ಕೊಂಡ್ವಿ, ನಾವು ಒಂದೇ ಒಂದು ಗ್ರಾಮ್ ಸಗಣಿನ ವೇಸ್ಟ್ ಮಾಡಲ್ಲ. ನಾವು ಕೊಟ್ಟಿಗೆ ಗೊಬ್ಬರವಾಗಿ ಕೊಟ್ರೆ ಒಂದ್ ಟ್ರ್ಯಾಕ್ಟರ್ ಗೊಬ್ಬರಕ್ಕೆ ಹೆಚ್ಚಂದ್ರೆ 5,000 ರಿಂದ 7,000 ಸಿಗುತ್ತೆ. ಅದನ್ನ ಈ ತರ ಪರಿವರ್ತನೆ ಮಾಡಿದ್ರೆ ಒಂದ್ ಟ್ರ್ಯಾಕ್ಟರ್ ಅಲ್ಲಿ ನಾವು ಕನಿಷ್ಠ 70-80 ಸಾವಿರ ದುಡಿಮೆ ಮಾಡ್ತೀವಿ, ಮತ್ತೆ ಅಷ್ಟು ಜನಕ್ಕೆ ಉದ್ಯೋಗ ಕೊಡ್ತೀವಿ.
ಅಲ್ಲ, ರಿಸಲ್ಟ್ ಎಲ್ಲ ಬರ್ತಾ ಇದೆಯಾ? ಈಗ ಸಿಗ್ತಾ ಇದೆಯಾ?
ರಿಸಲ್ಟ್ ಸಿಗ್ತಾ ಇದೆ, ಸಿಗ್ತಾ ಇದೆ. ಇವಾಗ ನೋಡಿ, ದೀಪ ಮಾಡೋರೇ ಒಂದ್ ಸಪ್ರೇಟ್ ಇರ್ತಾರೆ. ಸಗಣಿಯನ್ನ ಡಿವಾಟರಿಂಗ್ ಮಾಡೋದ್ ಬೇರೆ, ಅದನ್ನ ಪೌಡರ್ ಮಾಡೋದ್ ಬೇರೆ, ಜರಡಿಸಿ ಅದನ್ನ ಅದಕ್ಕೆ ಕಲಸ್ಕೊಡೋರು ಬೇರೆ. ಅಷ್ಟು ಜನಕ್ಕೆ ಉದ್ಯೋಗ ಸೃಷ್ಟಿ ಆಗುತ್ತೆ. ಮಾರ್ಕೆಟಿಂಗ್ನವ್ರಿಗೆ ಕೂಡ ಉದ್ಯೋಗ ಸೃಷ್ಟಿ ಆಗುತ್ತೆ.
ಅದೇ ಇದು ಉರ್ದೋಗಲ್ವಾ?
ಉರಿಯುತ್ತೆ, ಉರಿಯುತ್ತೆ One time.
ಇದು ಉರ್ದೋಗ್ಬಿಡುತ್ತೆ ಪೂರ್ತಿ ಒನ್ ಟೈಮ್ ಅಷ್ಟೇನಾ ಇದು?
ನೋಡಿ, ಹಸುವಿನ ಗೊಬ್ಬರ ಅಂದ ತಕ್ಷಣ ಏನ್ ಯೋಚನೆ ಮಾಡ್ತೀರಾ? ನೀವು ತಿಪ್ಪೆ ಗೊಬ್ಬರ ಅಷ್ಟೇ ಯೋಚನೆ ಬರುತ್ತೆ. ನಾವು ಹಾಗ್ ಮಾಡಲ್ಲ. ಇದನ್ನೇನ್ ಮಾಡ್ತೀವಿ, ಎರೆಹುಳು ಗೊಬ್ಬರವಾಗಿ ಪರಿವರ್ತನೆ ಮಾಡ್ತೀವಿ. ಸಗಣಿಯನ್ನ ಒಂದು ತೊಟ್ಟಿಗೆ ಹಾಕಿ ಅದಕ್ಕೆ ಎರೆಹುಳುಗಳನ್ನ ಹಾಕಿ ಅದು 48 ದಿನ ಬಿಟ್ಬಿಟ್ಟು ಅದನ್ನ ಒಂದ್ರಾಡ್ಸಿದ್ರೆ ಈ ತರ ಗೊಬ್ಬರ ರೆಡಿ ಸಿಗುತ್ತೆ.
ಅದೇ ಬರೀ ಸಗಣಿ ಹಾಕ್ತೀರಾ ಇಲ್ಲ ತ್ಯಾಜ್ಯ ಹಾಕ್ತೀರಾ? ಹಸು ಒಣ ತ್ಯಾಜ್ಯನೂ ಹಾಕಲ್ಲ.
ಇನ್ನೇನು ತ್ಯಾಜ್ಯ ಹಾಕಲ್ಲ, ಸಗಣಿ ಏನು ಹಾಕಲ್ಲ. ಸಗಣಿ ಮತ್ತು ಮೊದಲನೇ ಸತಿ ಎರೆಹುಳು ಬಿಡ್ತೀವಿ, ಆಮೇಲೆ ಸದಾ ಏನ್ ಬಿಡಲ್ಲ. ಪ್ರತಿ 48 ದಿನಕ್ಕೊಂದ್ಸತಿ ಜರಡಿ ಆಡ್ಸಿದ್ರೆ ಅದ್ರದ್ದು ಹುಳು ಮೊಟ್ಟೆ ಎಲ್ಲ ವಾಪಸ್ ಅಲ್ಲೇ ಹಾಕ್ತಿವಿ. ಬಂದಂತಹ ಪೌಡರ್ನ ತಗೊಳ್ತೀವಿ. ಅದನ್ನ 1/4 ಕೆಜಿಯಿಂದ ಹಿಡಿದು 1 ಕೆಜಿ, 2 ಕೆಜಿ, 25 ಕೆಜಿವರೆಗೆ ಪ್ಯಾಕ್ ಮಾಡ್ತೀವಿ. ಈಗ ನಗರ ಪ್ರದೇಶದಲ್ಲಿ ಇರೋವಂಥವ್ರು, ಟೆರೆಸ್ ಗಾರ್ಡನಿಂಗ್ ಮಾಡುವಂಥವ್ರು ಗೊಬ್ಬರಕ್ಕಾಗಿ ನಮ್ಮನ್ನ ಸಂಪರ್ಕ ಮಾಡೋ ಹಂಗೆ ನಾವು ನೆಟ್ವರ್ಕ್ ಬಳಸ್ಕೊಂಡಿರ್ತೀವಿ. ಅವ್ರಿಗೆ ಸಪ್ಲೈ ಕೊಟ್ಟಾಗ ಏನಾಗುತ್ತೆ, ಅವ್ರ ಮನೆ ಗಿಡ ಚೆನ್ನಾಗಾಗುತ್ತೆ. ಮತ್ತು ಇದಕ್ಕೆ ಅಂತ ಕನೆಕ್ಟ್ ಆದವರು ನಮ್ಮ ಹತ್ರ ಬೆಳೆಯುವಂತಹ ಹಲ್ಪುಡಿ ತಗೊಳ್ಬಹುದು, ನಾವು ಬೆಳೆಯುವಂತಹ ಸಾವಯವ ಅಕ್ಕಿ ತಗೊಳ್ಬಹುದು, ಕ್ಷೀರಾರ್ಕ ತಗೊಳ್ಬೋದು, ಅದಕ್ಕೆಲ್ಲ ಹಾಕ್ತಾರೆ. ಸೊ ಅಷ್ಟು ಜನ ನಮ್ಗೆ ಕ್ಲೈಂಟ್ಸ್ ಆದ್ರು ಅಂದ್ರೆ ನಮ್ಮ ನಿರ್ವಹಣೆ, ಗೋವಿನ ನಿರ್ವಹಣೆ ತುಂಬಾ ಸರಳವಾಗಿ ಆಗುತ್ತೆ. ಇದು ನೋಡಿ ಪ್ಲೆಸೆಂಟಾ ಗೊಬ್ಬರ ಅಂತ. ಪ್ಲೆಸೆಂಟಾ ಅಂದ್ರೆ ಹಸು ಕರು ಹಾಕಿದಾಗ ಅದು ಕಸ ಅಂತಾರೆ ಅಥವಾ ಮಾಸ ಅಂತಾರೆ. ಆ ಮಾಸನ ಏನ್ ಮಾಡ್ತಾರೆ ಸಾಮಾನ್ಯರು ತೆಗೆದ್ಬಿಟ್ಟು ಎಲ್ಲ ಬೇಲಿ ಮೇಲೆ ಹಾಕ್ಬಿಡೋದು, ಬಿಸಾಕ್ಬಿಡೋದು ಮಾಡ್ತಾರೆ. ನಾವು ಹಾಗ್ ಮಾಡಲ್ಲ. ಆ ಪ್ಲೆಸೆಂಟನ ಒಂದು ಮಡಕೆನಲ್ಲಿ ಸಂಗ್ರಹಣೆ ಮಾಡ್ತೀವಿ. ಮಡಕೆನಲ್ಲಿ ಸಂಗ್ರಹಣೆ ಮಾಡ್ಬಿಟ್ಟು ಅದ್ರ ಬರ್ತಿ ನಮ್ಮ ಗೋಮಯ ಸುಟ್ಟಂತಹ ಬೂದಿಯನ್ನ ಹಾಕಿಟ್ಬಿಡ್ತೀವಿ. ಅದು ಒಂದು 6 ತಿಂಗಳು ಕಳೆದ ಮೇಲೆ ಓಪನ್ ಮಾಡಿದ್ರೆ ಅದು ಪೌಡರ್ ಆಗಿರುತ್ತೆ. ಆ ಪೌಡರ್ ಫಾರಮ್ನ ಹಿಂಗಿಟ್ಟಿರ್ತೀವಿ. ಇದು ಒಂದು ಹಸುವಿನ ಪ್ಲೆಸೆಂಟಾ ಗೊಬ್ಬರಕ್ಕೆ ನಮ್ ಜಮೀನ್ದು ಮಣ್ಣಿರುತ್ತಲ್ಲ, ಅದನ್ನ ಒಂದೆರಡು ಮೂಟೆನ ಮಿಕ್ಸ್ ಮಾಡ್ಕೊಳ್ಳೋದು. ಈಗ ಹೆಂಗೆ ಸಿಮೆಂಟು ಮರಳು ಮಿಕ್ಸ್ ಮಾಡ್ತಾರೆ, ಆ ಥರ ಒಂದ್ ಸೈಡಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸರಿ ಸುಮಾರು 30 ಎಕರೆ ಪ್ರದೇಶಕ್ಕೆ ಇಷ್ಟು ಗೊಬ್ಬರ ಸಾಕಾಗುತ್ತೆ.
ಇಷ್ಟೇ ಅಲ್ಲ, ಇಷ್ಟೇ.
ಅಷ್ಟು ಫರ್ಮೆಂಟೇಶನ್ ಮಾಡುತ್ತೆ. ಇಷ್ಟೇ. ನಾವು ಇದನ್ನ ಚಿಕ್ಕ ಹಸುದಾದ್ರೆ 3,000 ರಿಂದ 4 ಸಾವಿರಕ್ಕೆ ಮಾರ್ತೀವಿ. ಹಸು ಆಳ್ತನ ದೊಡ್ಡದಿದೆ, ಈಗ ಹಳ್ಳಿಕಾರು ಗೀರು ಆ ಥರದವ್ರದ್ರೆ 6,000ದ ನಂತರ ಅದ್ರ ಬೆಲೆ ಇರುತ್ತೆ. ಅಂದ್ರೆ ಒಂದ್ಸತಿ ಕರು ಹಾಕಿದ ಪ್ಲೆಸೆಂಟ್ ಆಗಿ ಎತ್ತಿಟ್ಕೊಂಡ್ರೆ ನಮ್ಗೆ ಅಷ್ಟು ದುಡ್ಡು ಸಿಗುತ್ತೆ. ಅದರಿಂದ ವೇಸ್ಟ್ ಕಷ್ಟ ಅಲ್ಲ ನಾಟಿ ಹಸು ಸಾಕೋದು ಅನ್ನುವುದು ನಮ್ ಕಾನ್ಸೆಪ್ಟ್. ಹಾಗೇನೆ ಅದೇ ಗೋಮಯದ ಪುಡಿಯಿಂದ ಈ ತರಹ ನಾವು ಧೂಪ್ ಸ್ಟಿಕ್ಸ್ ಇದೆಲ್ಲ, ಇದಕ್ಕೆ ಹೂವುಗಳಿರ್ಬೋದು, ಬೇರೆ ಬೇರೆ ಎಲೆ ಇರ್ಬೋದು, ಇದನ್ನೆಲ್ಲ ಹಾಕಿ ಮಾಡ್ತೀವಿ. ಹಾಗೇನೆ ಈ ತರ ಬೆರಣಿಯನ್ನ ಕೂಡ ತಟ್ತೀವಿ. ಬೆರಣಿಯನ್ನ ಕೂಡ ಅಗ್ನಿಹೋತ್ರ ಮಾಡುವಂತವ್ರು ಬಳಸ್ತಾ ಹೋಗ್ತಾರೆ. ಹಾಗೇನೆ ಅಲಂಕಾರಿಕ ವಸ್ತುಗಳನ್ನ ಮತ್ತೆ ಗಿಫ್ಟ್ ಆರ್ಟಿಕಲ್ಸ್ ನ ಕೂಡ ಮಾಡ್ತೀವಿ.
ನೋಡಿ, ಇವಾಗ ಏನಾಗುತ್ತೆ, ಯಾರಿಗಾದ್ರೂ ಗಿಫ್ಟ್ ಕೊಡ್ಬೇಕು ಅಥವಾ ಮನೆನ ಡೆಕೋರೇಷನ್ ಮಾಡ್ಬೇಕಂದ್ರೆ ನಾವು ತುಂಬಾ ವರ್ಷಗಳಿಂದ ಚೈನಾ ಕ್ಲೇನ ಡಿಪೆಂಡ್ ಆಗ್ಬಿಟ್ಟಿದೀವಿ, ಇಲ್ಲ ಪ್ಲಾಸ್ಟಿಕ್ ನ ಡಿಪೆಂಡ್ ಆಗಿದ್ದೀವಿ. ಎರಡೂನು ಒಂಥರ ದೇಶದ್ರೋಹ ಅಂತ ಹೇಳ್ತೀನಿ. ಚೈನಾದವ್ರಿಗೆ ನಾವ್ ಎಷ್ಟು ದುಡ್ಡು ಕೊಟ್ಟರು ಕೂಡ ಅವರು ನಮ್ಮ ದೇಶಕ್ಕೆ ವಿರುದ್ಧವಾಗಿ ಕೆಲಸ ಮಾಡ್ತಾರೆ. ಇನ್ನು ಪ್ಲಾಸ್ಟಿಕ್ ಅಂತೂ ಅದು ತ್ಯಾಜ್ಯ. ಅದ್ರ ಬದಲು ನೋಡಿ, ಗೋಮಯದಿಂದ ನಾವು ಈ ತರ ತೋರಣಗಳನ್ನ ಮಾಡಿದೀವಿ. ಮನೆಯ ಬಾಗಿಲಿಗೆ, ವಾಸ್ಕಾಲಿಗೆ ಅಡ್ಡವಾಗಿ ಹೀಗೆ ಹಾಕುವಂಥದ್ದು. ಹಾಗೇನೆ ಇದನ್ನ,
ಸಗಣಿಯಿಂದ.
ಇದೆಲ್ಲ ಸಗಣಿ, ಇದ್ರಲ್ಲಿ ಏನು ಇಲ್ಲ. ಸಗಣಿಗೆ ಏನ್ ಮಾಡಿದೀವಿ, ಕೆಂಪು ಮಣ್ಣು, ಕೆಮ್ಮಣ್ಣನ್ನ ಮತ್ತು ಇದನ್ನ ಎಂತದ್ದು ಸುಣ್ಣವನ್ನ ಪೇಸ್ಟ್ ಮಾಡಿದೀವಿ.
ಸುಣ್ಣ. ಓಕೆ.
ಇದರಲ್ಲಿ ಸಗಣಿಗೆ ಸ್ವಲ್ಪ ಈ ಮಕ್ಕಳು ಸ್ಕೂಲ್ಗೆ ಹೋಗಕ್ಕೆ ಕಲರಿಂಗ್ ಇಟ್ಕೊಂತಾರಲ್ಲ, ಪೇಂಟಿಂಗು, ಆ ಕಲರಿಂಗ್ ಮಾಡಿ ಒಂದಿಷ್ಟು.
ಹಾ ಹಾ ಅಂದ್ರೆ ಅದು ರಾಸಾಯನಿಕನ ಇಲ್ಲ ನಾರ್ಮಲ್?
ಇದೊಂದ್ರದ್ ಮಾತ್ರ ರಾಸಾಯನಿಕ, ಇವುಗಳದ್ದು ಯಾವ್ದು ರಾಸಾಯನಿಕ ಅಲ್ಲ.
ಹಾ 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 ಓಕೆ, ಇದೊಂದು ಮಾತ್ರ.
ಇದು ಸ್ಕೂಲ್ ಹೋಗೋ ಮಕ್ಕಳಿಗೆ ಅವರ ಬಿಡುವಿನ ವೇಳೆಯಲ್ಲಿ ಇದನ್ ಮಾಡಿರೋ ಮಗು ಇನ್ನೂ 7th standard ಓದುತ್ತೆ ಅಂತ ಮಕ್ಕಳ ಕೈಲಿ ಅವ್ರನ್ನ ಕ್ರಿಯೇಟಿವ್ ಆಗಿ ಇಟ್ಕೊಳ್ಳೋ ಕಡೆನಲ್ಲಿ ಇಂಥ ಪ್ರಯತ್ನನ ಮಾಡ್ತಾ ಹೋಗ್ತೀವಿ.
ಓಕೆ. ಆದಷ್ಟು ರಾಸಾಯನಿಕ ಬಣ್ಣಗಳನ್ನ ಕಡಿಮೆ ಮಾಡಿ.
ಇಲ್ಲ, ಅದನ್ನ ನೋಡಿ, ಇದು ಗೋಮಯದ್ದೇ ಬಣ್ಣ, ಅದರಲ್ಲಿ ಪೇಂಟ್ ಮಾಡಿರುವಂಥದ್ದು, ರಾಸಾಯನಿಕತೆ ಇಲ್ಲವೇ ಇಲ್ಲ. ಸಗಣಿಗೆನೇನೆ ಸುಣ್ಣ, ಅದನ್ನ ಸಗಣಿನ ಸ್ಲರಿ ತೆಗೆದು ಅದರ ಸ್ವರಸಕ್ಕೆ ಸುಣ್ಣ ಹಾಕಿ ಅದನ್ನ ಒಂದು ಹದದವರೆಗೆ ನಾವು ಗ್ರೈಂಡ್ ಮಾಡಿದಾಗ ಈ ತರ ಪೇಂಟ್ ಆಗುತ್ತೆ. ಮತ್ತೆ ಈ ಪೇಂಟು ಕೆಡಲ್ಲ, ಆಮೇಲೆ ಮೈಗಂಟ್ಕೊಳ್ಳಲ್ಲ, ತೊಳೆದ್ರೆ ಹೋಗಲ್ಲ. ಇವೆಲ್ಲವನ್ನು ಅಷ್ಟು ತೊಳಿಬಹುದು. ಹಾಗೇನೆ ಇದು ಮೊಬೈಲ್ ಸ್ಟ್ಯಾಂಡ್,
ಪಕ್ಷಿ ತರನೂ ಇದೆ, ಮೊಬೈಲ್ ಸ್ಟ್ಯಾಂಡ್ ತರನೂ ಇದೆ.
ಪಕ್ಷಿ, ಹೌದು. ಟೇಬಲ್ ಮೇಲೆ ನೀವು ಅದನ್ನ ಒಂದು ಶೋಪೀಸ್ ಆಗು ಇಟ್ಕೋಬಹುದು, ಇದ್ರ ಮೇಲೆ ಮೊಬೈಲ್ ನ ಕೂಡ ಇಡಬಹುದು. ತೊಳಿ, ಇದು ಕೂಡ ಮೊಬೈಲ್ ಸ್ಟ್ಯಾಂಡ್. ದೇವ್ರ ಮನೆಗೆ ಬಂದ್ರೆ ನಾವ್ ಏನ್ ಮಾಡ್ತೀವಿ, ದೇವ್ರ ಮನೇಲಿ ಒಂದು ಗಂಧದ ಬಟ್ಲು, ಅರಿಶಿನ ಕುಂಕುಮದ ಬಟ್ಲು ಇಟ್ಕೊಳಕ್ಕೆ ಅಂತ ಮಾಡಿರ್ತೀವಿ. ಆ ತರ ಅದನ್ನ ಒಂದು ಮಾಡಿದೀವಿ. ಅದಕ್ಕೊಂದು ಗಂಧದ ಬಟ್ಲನ್ನ ಮಾಡಿದೀವಿ. ಚಿಕ್ಕ ಚಿಕ್ಕ ಮಕ್ಕಳಿಗೆ ಮೆಡಲ್ಸ್ ಕೊಡೋದು ಸ್ಕೂಲ್ ಕಾರ್ಯಕ್ರಮಗಳಲ್ಲಿ, ಅದಕ್ಕೆ ಕೂಡ ಈ ತರ ಒಂದು ಪ್ರಯತ್ನ ಇದೆ. ಒಟ್ಟಾರೆಯಾಗಿ ಬೆಳಗ್ಗೆ ಹಲ್ ತಿಕ್ಕೋದ್ರಿಂದ ಹಿಡಿದು ಎಲ್ಲ ಕಾರ್ಯಕ್ರಮಗಳಲ್ಲಿ ಬಳಸಬಹುದಾದಂತ ವಸ್ತುಗಳು, ಬೇರೆ ಬೇರೆ ಈ ತರ ಫಂಕ್ಷನ್ಸ್ಗೆ ಅಂತ ನಾವು ಹೊರಗಡೆ ಕೊಂಡ್ಕೊಂತಾ ಇದ್ದಂತಹ ವಸ್ತುಗಳು. ಇದು ನೋಡಿ, ಧ್ಯಾನಕ್ಕೆ ಬಳಸುವಂತಹ ಜಪಮಾಲೆ ಇರಬಹುದು. ಈ ತರ ಜಪಮಾಲೆ, ಇದು ರುದ್ರಾಕ್ಷಿ ಮಾಲೆ ಅಲ್ಲ, ಸಗಣಿಯ ಜಪಮಾಲೆ.
ರುದ್ರಾಕ್ಷಿ ಮಾಲೆ ಅಲ್ಲ, ಸಗಣಿ ಮಾಲೆ. ಅದಕ್ಕಿಂತ ಏನೋ ಪವರ್ಫುಲ್ ಏನೋ.
ಸ್ವಾಮೀಜಿಯವರು, ಹೌದು, ಇದು ಪಾಸಿಟಿವ್, ಇದು ಆಕ್ಸಿಜನ್ ಸರ್. ನೀವೀಗ ಅಂದಷ್ಟು ನಿಮ್ ಫಿಂಗರ್ಸ್ಗೆ ಆಕ್ಯುಪಂಚರ್ ಆದಂಗ ಆಗ್ತದೆ, ನಿಮ್ಮ BP level correct ಆಗುತ್ತೆ, ಶುಗರ್ ಲೆವೆಲ್ ಚೆನ್ನಾಗಾಗುತ್ತೆ, ನಿಮ್ಗೆ ತುಂಬಾ.
ಹೌದು ಹೌದು. ಅಲ್ಲ, ಹಿಂಗಂತ ಅಂತ ಕಿತ್ತೋಗಲ್ವಾ ಅದೇನೋ ಮಣಿ?
ಏನು ಕೀಳಲ್ಲ. ನಾವು ಇಲ್ಲಿ ರೇಷ್ಮೆ ದಾರದಿಂದ ಪೋಣಿಸಿರ್ತೀವಿ, ಕೀಳಲ್ಲ. ಮತ್ತೆ ಮಣಿ ಅದು ಒಂದೇ ಅಳತೆಯಲ್ಲಿ ಮಾಡ್ತೀವಿ ನೋಡಿ. ಇದನ್ನ ಮಾಡೋದಕ್ಕೆ ಮಹಿಳೆಯರಿಗೆ ನಾವು ಕೆಲಸ ಕೊಟ್ಟಂಗಾಗುತ್ತೆ. ಇಷ್ಟೊಂದು ಜನಕ್ಕೆ ಉದ್ಯೋಗ ಕೊಡ್ತೀವಿ. ಸುಮಾರು ನಮ್ಮ ಒಂದು ಕಾನ್ಸೆಪ್ಟ್ ನಲ್ಲಿ ಸರಿ ಸುಮಾರು 27 ಜನರಿಗೆ ನಾವು ಉದ್ಯೋಗ ಸೃಷ್ಟಿಯನ್ನ ಮಾಡ್ತೀವಿ. 27 ವೆರೈಟೀಸ್, ಒಂದೊಂದು ವೆರೈಟಿನಲ್ಲಿ 10-10 ಜನಕ್ಕೆ ಅಂದ್ರೆ ಗ್ರಾಮದಲ್ಲಿ ಒಂದು 270ರಿಂದ 300 ಮಂದಿಗೆ ಉದ್ಯೋಗ ಕೊಟ್ಟಂತ ಒಂದು ಕರ್ತವ್ಯ.
ದೇಸಿ ಹಸು ಸಾಕಿದ್ರೆ ಇಷ್ಟೆಲ್ಲ ಲಾಭಗಳಿರ್ತವೆ.
ಇಷ್ಟೆಲ್ಲ ಲಾಭ ಇರುತ್ತೆ. ನಾವು ಬದುಕಬಹುದು, ಹಸುನು ಚೆನ್ನಾಗಿ ಸಾಕ್ಬೋದು, ಮತ್ತೆ ನಮ್ಮ ಪರಿಸರನ ಶುಚಿ ಇಟ್ಕೊಳ್ಬಹುದು. ನಮ್ಮ ಗ್ರಾಮದವ್ರಿಗೆ ನಾವೇ ಉದ್ಯೋಗ ಕೊಟ್ವಿ ಅಂದ್ರೆ ಈ ಮೈಗ್ರೇಟ್ ಆಗೋದ್ ತಪ್ತಾರೆ. ತುಂಬಾ ಯೂತ್ಸ್ ಏನ್ ಮಾಡ್ತಾರೆ, ಜಮೀನನ್ನ ಬರಡ್ ಬಿಟ್ಬಿಟ್ಟು ಸಿಟಿಗೆ ಹೋಗ್ಬಿಟ್ಟು ಏನೋ ಸೆಕ್ಯೂರಿಟಿ ಗಾರ್ಡೋ ಇನ್ಯಾವ್ದೋ ಫ್ಯಾಕ್ಟ್ರಿನೋ ಹಂಗೊಟ್ಟೋಗ್ತಾರೆ. ಅದ್ರ ಬದಲು ಒಂದ್ 10 ಗುಂಟೆ ಜಮೀನು, 2 ಹಸು, it is more enough ಒಬ್ಬ ಮನುಷ್ಯಗೆ. ಒಬ್ಬ ಗ್ರೀನಿಂಗ್ ಆಫೀಸರ್ ಅಷ್ಟು ದುಡಿಮೆಯನ್ನ ಮಾಡ್ಕೋಬಹುದು ಅನ್ನೋದನ್ನ ಕಲಿಸ್ಬೇಕು.
Thank you madam, thank you.
ಧನ್ಯವಾದ ಸರ್. ದಯವಿಟ್ಟು ನೀವು ಇದನ್ನ ಹೆಚ್ಚೆಚ್ಚು ಯುವಕರಿಗೆ ತಿಳಿಸಿ, ಅವಾಗ ಸಮೃದ್ಧಿ ಆಗ್ತದೆ.
ಸರಿ ಮೇಡಮ್, thank you.
ಧನ್ಯವಾದ.